ನಮಸ್ತೆ. ನಮ್ಮ ತೋಟದಲ್ಲಿ ಈ ಗೊಬ್ಬರದ ಗಿಡ ಹಾಕಿದ್ದೀನಿ ನಾನು. ಎವ್ರಿ ಫೋರ್ ಫೀಟಿಗೂ ಮತ್ತು ಏಯ್ಟ್ ಫೀಟಿಗೂ ಆ ರೀತಿ ಹಾಕಿದ್ದೀನಿ. ಈಗ ನೋಡಿ, ಬಾರ್ಡ್ರಿಗೆ ಹಾಕಿದ್ದೀನಲ್ಲ ನಾನು, ಅದೇ ಒಂಥರ ಫೆನ್ಸಿಂಗ್ ಥರ ಆಗ್ಬಿಟ್ಟಿದೆ ನೋಡಿ. ಆ ಸೈಡ್ ಇನ್ನೊಂದು ಸ್ವಲ್ಪ ದಿವಸ ಹೋದರೆ ಫೆನ್ಸಿಂಗ್ ಟೈಪ್ ಆಗ್ಬಿಟ್ಟಿದೆ ಟೋಟ್ಲು, ಯಾವುದು ಗೊಬ್ಬರದ ಗಿಡ. ಹಾಗಾಗಿ ನಾವು ಸಾಧ್ಯವಾದಷ್ಟು ಲೈವ್ ಫೆನ್ಸಿಂಗ್ ಮಾಡೋದನ್ನ ಟ್ರೈ ಮಾಡ್ಬೇಕು. ಏನಕ್ಕಂದರೆ ಅದ್ರ ಬದಲಾಗಿ ನಾವು ಇನ್ನು ನೀವು ಗೊಬ್ಬರದ ಗಿಡದ ಬದಲಾಗಿ ಬಾರ್ಡ್ರಲ್ಲಿ ಟೂ ಫೀಟಿಗೆ ಒಂದು ಅಗಸೆ ಗಿಡ ಹಾಕಿದರೆ ಇನ್ನೂ ಚೆನ್ನಾಗಿರುತ್ತೆ. ನಿಮಗೆ ಸ್ಟ್ರೇಟಾಗಿ ಹೋಗುತ್ತೆ. ಮತ್ತು ಈ ನೀವು ಬೇಕಾಗಿದ್ರೆ ನೀವು ಫೆನ್ಸಿಂಗ್ ಟೈಪ್ ಏಯ್ಟ್ ಫೀಟಿಗೆ ಆಮೇಲೆ ಕಟ್ ಮಾಡ್ಕೋಬೋದು ಆ ಗಿಡ. ಆ ರೀತಿ ಮಾಡ್ಕೊಂಡ್ರೆ ಬೆಟ್ರು. ಅನ್ನೆಸೆಸರಿ ನಾವು ಇವು ಫೆನ್ಸಿಂಗ್ ಹಾಕ್ಸಿ ಸಿಕ್ಕಾಪಟ್ಟೆ ಖರ್ಚು ಮಾಡೋದು ಬದಲು ಈ ರೀತಿ ಮಾಡ್ಕೊಂಡು ಟ್ರೈ ಮಾಡ್ಬೇಕು ಫಸ್ಟು. ಈಗ ಮುಂಗಾರಲ್ಲಿ ಈಗ ಮಳೆ ಬರುತ್ತಲ್ಲ, ಆ ಟೈಮಲ್ಲಿ ಆ ರೀತಿ ಮಾಡ್ಕೊಂಡಿದ್ಮೇಲೆ ಆಮೇಲೆ ಸಾಧ್ಯ ಅದರಿಂದನೂ ಸಾಧ್ಯವಾಗಲಿಲ್ಲ ಅಂದರೆ ನೀವು ಆಮೇಲೆ ಫೆನ್ಸಿಂಗ್ ಹೋಗ್ಬೋದು. ಆಮೇಲೆ.